ಯಪ್ಪ ಯಪ್ಪ, ನನ್ನ ಮಗಳ ಸಲ ಸಾಕಾಗಿ ಹೋಗ್ಯದ ನೋಡು. ಹ್ಞೂ ತಾಯಿ ಇಲ್ಲ ಮಗಳ ಅಂತ ಹೇಳಿ ಭಾಳ ಪ್ರೀತಿದಿಂದ ಸಾಕನ್ನಿ. ಹ್ಞೂ ನನ್ನ ತಲೆ ಮ್ಯಾಗೆ ಮೆಣಸಿಕಾಯಿ ಇರ್ಲತ್ತಾಳ. ಕಾಲೇಜ್ ಟೈಮ್ ಆಗ್ಯದ, ಕಾಲೇಜ್ ಕಡೆ ಹೋಗ್ಬೇಕಲ್ಲ. ನಾಷ್ಟಾ ಮಾಡೀನಿ, ಎಲ್ಲ ಮಾಡೀನಿ, ಕಟ್ಕೊಂಡ್ ತಿಂದು ಹೋಲಕ್ಕೆ ಏನಾತಿರ್ಬೇಕು. ಪುಷ್ಪ, ಏ ಪುಷ್ಪ,
ಹಾ ಬನ್ನಿಪ್ಪ.
ನಿನ್ನ ಅವ್ನ ಕಾಲೇಜ್ ಟೈಮ್ ಆಗ್ಯದ ನಿನಗೆ?
ಆತ್ ಬನ್ನಿ.
ಬಾ ಜಲ್ದಿ ಬಾ.
ಏ ಯಪ್ಪ, ಯಾಕೆ ಹೊಯ್ಕೊಳಕತ್ತಿ? ನನ್ ಕಾಲೇಜ್ ಟೈಮ್ ನನಗ್ ಗೊತ್ತಿಲ್ಲೇನು? ಹೊಕ್ಕಿನ್ ತಡಿ, ನಿನ್ನೊಂದ್ ಕಾಟ ಆಗ್ಬಿಟ್ಟತ್ ನೋಡ್ ನನಗ್.
ಏ ನಿನ್ನ ಅವನ ನೀ ಹೋಗೋದು ಗೊತ್ತಂದ ನನಗೆ. ನಾಷ್ಟ ಕಟ್ಕೊಂಡಿದ್ದಿಲ್ಲ,
ಕಟ್ಕೊಂಡೀನಿ.
ಅವು ಟರ್ರಿ ಹೋಗೋದು ಹಾಕ್ತೀನಿ ನೀನು. ಪಟ್ನ ಜಲ್ದಿ ಕಾಲೇಜ್ ಹೋಗಿ ಹೊಳ್ಳಿ ಬಂದ್ಬಿಡವ.
ಆತ ಲಘು ಬರ್ತೀನಿ.
ಆ ಕಡೆ ಈ ಕಡೆ ತಿರ್ಗಾಡ್ಲಕ್ ಹೋಗ್ಬೇಡ.
ಇಲ್ಲಪ್ಪ.
ಆ ಉಡಾಳ ನನ್ನ ಮಗ ಬೆನ್ನಿ ಹತ್ತೇನತ್ ನಿನಗ.
ಯಾರವ?
ಅವ ಸಚ್ಚೆ.
ಏ ಯಪ್ಪ, ಯಾರವ ಸತ್ಯ? ನನಗ್ ಗೊತ್ತಿಲ್ಲ. ನಿನ್ಗ ಯಾರ ಸುಳ್ಳು ಹೇಳ್ಯಾರ ನೋಡು.
ಹಾ ಹಿಂಗೆ ಹೇಳ್ತಾನಂತ ನನಗೆ ಗೊತ್ತಿತ್ತು. ಮೌಲ ಮೌಲ ಸುಳ್ಳು ಹೇಳ್ತಾನ ನನಗ.
ಏ ಸುಳ್ಳು ಹೇಳ್ಯಾರ ನೋಡಿ ಅಪ್ಪ ಅವ ನಿನಗ.
ನೀನು
ನಾನ್ ನೋಡು ಕಾಲೇಜಕ್ ಹೋದ್ರ ತಲಿ ತಗಸ್ಕೊಂಡ್ ತಲಿ ತಗಸ್ಕೊಂಡ ಬರಕ್ ನಾನ. ನಿನ್ ಮಗಳದೀನಿ ಯಪ್ಪ ನಾ ಅಂತ ಕೆಲ್ಲ
ಹ್ಞೂ ಹಂಗ ಮಾಡ್ಯವ. ಆ ಮೌಲಾಗ ಮಾತಾಡ್ತೀನಿ ಬರೋಬ್ಬರಿ.
ಮಾತಾಡ.
ಮಮ್ಮ ಏನ್ರಿ ಒಂದ್ ಸುಳ್ಳು ಹೇಳ್ತಾನ, ಏನ್ರಿ ಒಂದ್ ಸುಳ್ಳು ಹೇಳ್ತಾನ, ಅದೇ ಖರೆ ಮಾಡಿ ನಾನು ನಿನಗೆ ಬೈಲತ್ತೀನಿ.
ಇಲ್ಲಪ್ಪ ನಾ ಅಂತ ಕೆಲ್ಲ ನಿನ್ ಮಗಳದೀನಿ ನಾನು, ನಿಂಗ್ ನಂಬಿಕೆ ಇಲ್ಲ ನನ್ ಮ್ಯಾಲೆ.
ಒಂದ್ ಹೇಳವ, ಮೊಮ್ಮಗ ಸುಳ್ಳು ಸುಳ್ಳು ಹೇಳ ನನಗ. ನೀ ಕಾಲೇಜ್ಗೆ ಹೋಗಿ ಸೀದಾ ಹೋಗಿ ಸೀದಾ ಬಂದ್ಬಿಡಯವ.
ಆತಪ್ಪ.
ನೀ ಬರೋದಾಗ ಏನ್ರಿ ಬಿಸಿ ಬಿಸಿ ಮಾಡ್ತೀನಿ ತಿನ್ನಕತ್ಯಾ?
ಆತಪ್ಪ. ಆತ್ ಬರ್ಲ್ಯಾ?
ಹ್ಞೂ ಹೋಗಿ ಬರ.
ಟಾಟಾ. ಛೇ, ನಮ್ಮಪ್ಪಗ ಮೂಲ ಅಂಕಲ ತಲಿ ತುಂಬ್ಸನ ಸರಿಯಾಗಿ ಸಿಗ್ಲಿ ಮಾಡ್ತೀನಿ, ಅವ್ನ್ ಬೆಂಡೆ ಎತ್ತೀನಿ. ಹ್ಮ್. ಅಯ್ಯೋ, ಸಚಿನ್ ಬೇರೆ ಬಾ ಅಂತ ಹೇಳ್ಬಿಟ್ಟಿನಿ, ನಮ್ಮ ಅಪ್ಪನ ಸಂಬಂಧ ಲೇಟ್ ಆಗಿಬಿಟ್ಟಿ. ಬೈತಾನೋ ಏನ್ ಮಾಡ್ತಾನೋ ನೋಡುನ್ ತಡಿ.
ಅವನವನು ಕೆಲ್ಸ. ತಂಗಿ, ಕಾಲೇಜ್ ಕೊಂಟೇನವ?
ಹ್ಞೂನ್ರಿ ಅಂಕಲ್.
ನೋಡವ್ವ, ನಿಮ್ಮ ಅಪ್ಪ ಮೊದಲೇ ಗರೀಬ್ ಮನುಷ್ಯ, ಚಂದ ಕಾಲೇಜ್ ಕಲಿ, ದುನಿಯಾದ ಖರ್ಚು ಮಾಡಿ ನಿನ್ನ ಕಾಲೇಜ್ ಹಾಕ್ಯಾನವ.
ಹಾ ಅಂಕಲ, ಗೊತ್ತೈತಿ ನಾವ್ ಕಲಿದ್ ಹೆಂಗ್ ಅನ್ನೋದು. ನೀವು ಮುದುಕ್ರ ಅದ್ರಲ್ಲ ಹೆಂಗ್ ಮಾಡ್ತೀರ ಅನ್ನೋದು ಗೊತ್ತೈತಿ ನನಗ್.
ಏ ಹುಚ್ಚವ್ವ, ಈಗ ಮೊದಲೇ ಹಂಗ ಎವರೇಜ್ ಕೊಡಲ್ದು ಗಾಡಿ. ಈಗ ಮುದುಕಿ ನಮಗ್ ಸನಿ ಬರ್ ಗುಡಲಾಗ್ಯದ, ತಿಂಗಳಿಗೊಮ್ಮೆ ಬಾ ಆತಾಳ.
ಎದಕ್ರಿ ಅಂಕಲ, ಏನ್ ಹೇಳಕತ್ತೀರಿ ನೀವು?
ನೋಡವ್ವ, ನೀ ತಪ್ಪು ತಿಳ್ಕೊಬೇಡ, ನಾವು ಹೋಗೋದೇ ತಿಂಗಳಿಗೊಮ್ಮೆ ಕೆಲ್ಸಿಗೆ. ಅದ್ರಾಗೆ ಒಂದ್ ಜರ ಏನಾರ ಕೆಲ್ಸಿಗೆ ಹೋಗಿರ್ತೇವಲ್ಲ, ಚಿಕನ್ ಮಟನ್ ಒಯ್ದು ಏನ್ ಮನಿಗ್ ಕೊಡ್ತೇವಲ್ಲ, ಮಾಡೋದೇ ತಿಂಗಳಿಗೊಮ್ಮೆ ಮಾಡ್ತದ ಮುದುಕಿ. ನೀ ಸಂಶಯ ತಿಳ್ಕೊಬೇಡ, ಯಾಕಂದ್ರ ನಿಮ್ಮಪ್ಪ ಕೈಲಿ ಮಾಡ್ಕೊಂತಿತ್ತಾನ, ಅವನಿಗೆ ರೂಢ ಅದ, ನಮಗ್ ರೂಢ ಇಲ್ಲವ. ನಾವ್ ಮುದುಕಿ ಬಲ್ಲೇ ಹೋಗ್ಬೇಕು.
ಅಂಕಲ, ನೀ ಮುದುಕಿ ಕಡ್ಯಾರ ಹೋಗು, ಆಂಟಿ ಕಡ್ಯಾರ ಹೋಗು, ನನ್ ಕಾಲೇಜ್ ಟೈಮ್ ಆಯ್ತು, ನಾ ಹೋಗ್ತೀನಿ.
ಅಲ್ಲ, ಮುದುಕಿನೇ ನಮಗ್ ಸನಿ ಕರಿಯಲ್ಲಾಗಳ, ಇನ್ ಆಂಟಿಗಳು ಏನ್ ಕರಿತಿರ್ಬೇಕು? ಹೋಗ್ ಹೋಗು, ಚಂದ ಕಲ್ತು ನಿಮ್ಮ ಅಪ್ಪನ ಹೆಸರು ತೊಂಬ. ಏನ್ ಹುಡುಗರು ಏನ್ ಸುದ್ದಿ ಅಪ್ಪಾಯ.
ಅಯ್ಯೋ, ನಮ್ ಹುಡುಗ ಕಾಯಕತ್ತಾನ ನನ್ನ. ನಾ ನೋಡ್ರ ಒಂದ್ ಕ್ಲಾಸಿಗೆ ಬಂಕ್ ಹೊಡ್ದ್ ಬಂದೀನಿ, ಅದೇನಾಗುತ್ತೋ ಏನೋ, ಬೈತಾನೇನೋ, ಕಾಯ್ತಿರ್ತಾನ. ಛ, ಲೇಟ್ ಆಗೊಂದ್ ಬಿಟ್ಟೈತಿ, ಏನ್ ಮಾಡ್ಲಿ?
ನಾವು ಪುಷ್ಪ ಇನ್ನ ಯಾಕೆ ಬಂದಿಲ್ಲ? ನಾ ಒಂಬತ್ತಕ್ಕೆ ಕಾಯಕತ್ತೀನಿ ಬರ್ತಾಳ ಅಂತ ಹೇಳಿ, ಇನ್ನ ಬರಾಕ್ ತಯಾರಿಲ್ಲ. ಸ್ಪೀಡ್ ಬಂಕ್ ಮಾಡಿ ಬರ್ತೇನೆ ಅಂತ ಹೇಳಿದ್ಲ. ಬಂದರೆ ಬರ್ಲಿ ಇವತ್ತ, ಬರೋಬ್ಬರ್ ತಾಕೀತ್ ಮಾಡ್ತೇನೆ ಆಕಿಗೆ.
ಅಯ್ಯೋ, ಇವ ನೋಡ್ರ ಬಂದು ನಿಂತಾನ, ಬೈತಾನೋ ಏನ್ ಮಾಡ್ತಾನೋ. ಏನ್ ಮಾಡ್ಲಪ್ಪ, ಏನಾರ ಪೂಚಿ ಹೊಡಿಬೇಕಲ್ಲ ಇವಂಗ. ಏನ್ ಮಾಡ್ಲಿ, ಸಚಿನ್ ಬೈತಾನಿನ್ನ ನಂಗ. ಛ. ಹಾಯ್ ಸಚಿನ್.
ಹೋಗ್, ನನ್ನ ಜೊತೆ ಮಾತಾಡ್ಬೇಡ, ಹೋಗ್ ನೀ.
ಸಚಿನ್ ಸಾರಿ ಓ, ನಿನ್ ಸಂಬಂಧ ಕಾಲೇಜ್ ಬಂಕ್ ಹೊಡ್ದ್ ಬಂದೀನಿ, ಸಾರಿ ಪ್ಲೀಸ್ ಅರ್ಥ ಮಾಡ್ಕೋ.
ಗೊತ್ತದ ಹೇಳ ನನಗೆಲ್ಲ, ನೀವು ಹುಡುಗಿಯರ ಬುದ್ಧಿ ಎಷ್ಟ್ ಐತೆ ಅನ್ನೋದು. ನೈಸ್ ಮಾಡಿ ಐಸ್ ಇಡ್ತೀರಿ.
ಏ ಸಾರಿ ಓ ಸಚಿನ್, ಇಲ್ಲಿ ನೋಡು, ನಾನ್ ಬೇಕಂತಲೇ ಲೇಟಾಗಿ ಬಂದೀನೇನ? ನೋಡು, ನಾವಿಬ್ರು ಲವ್ ಮಾಡೋ ವಿಷಯ ನಮ್ಮ ಅಪ್ಪಗ್ ಗೊತ್ತಾಗೈತು.
ನಿಮ್ಮ ಅಪ್ಪಗೆ ಯಾವ ಹೇಳ್ಯಾನವ ನಾವು ಲವ್ ಮಾಡೋದು?
ಅಯ್ಯೋ, ಅವ ಅದನ್ನಲ್ಲ ಮೌಲ ಅಂಕಲ್, ನಾವು ಸುತ್ತಾಡೋದ್ ನೋಡ್ಯಾನ, ನೋಡಿ ಹೋಗಿ ನಮ್ಮ ಅಪ್ಪನ ಮುಂದ್ ಫಿಟ್ಟಿಂಗ್ ಇಟ್ಟಾನ. ಈಗೂ ಬರೋ ಮುಂದ ದಾರ್ಯಾಗ ಸಿಕ್ಕಿದ್ನವ ನನಗ.
ಅದಕ್ಕೆ ಅವ ನನಗೆ ನೋಡೋಣ ಗೋನ್ ಹಾಕೋದು ಮಾಡಾಕತ್ತಾನೇನವ. ನನ್ನ ಬಗ್ಗೆ ಅವನಿಗೆ ನಾ ಗೊತ್ತಿಲ್ಲ ತಡಿ. ನೀ ಹೊಟ್ಟೆ ಅಂಜ್ಬೇಡ ಪುಷ್ಪ, ನಿನ್ನ ಕೈ ಹೊಟ್ಟೆ ಬಿಡುದಿಲ್ಲ.
ನೋಡ್ ಸಚಿನ, ನಂಗ್ ನೀ ಮೋಸ ಮಾಡಂಗಿಲ್ಲಿಲ್ಲ, ನಮ್ಮ ಅಪ್ಪ ಬಾಳ್ ಬೆರಿಕದನ, ಪ್ಲೀಸ್ ನನ್ ಕೈ ಬಿಡ್ಬೇಡ ನೀನ.
ನಿಮ್ಮ ಅಪ್ಪಗೆ ಯಾಕೆ ಅನ್ಸ್ತಿ? ನಾ ಅದೀನಿ. ನಿಮ್ಮ ಅಪ್ಪಗೆ ಮಿಸ್ಸಿಗೆ ಮೆಟ್ಟ ಕಟ್ ಹೊಡಿತೀನಿ. ನೀ ಅಂಜಕ್ಕೆ ಹೋಗ್ಬೇಡ, ಒಟ್ಟ ನಾ ಅದೀನಿ.
ಆಯ್ತ್ ತಗೋ ಸಚಿನ್, ನೀ ಇಷ್ಟ ಹೇಳಿ ಅಂದ್ಮೇಲೆ ನಾ ಯಾಕ್ ಅಂಜ್ಲಿ? ನೀ ಅದಿ ಅಂದ್ಮೇಲೆ ಧೈರ್ಯ ಬಂದ್ ತಗೋ ನನಗ, ಮ್ಯಾಲ ಅಂಜಂಗ ಇಲ್ಲ ನಾನು, ತಲಿ ಕೆಡ್ಸ್ಕೊಳಂಗಿಲ್ಲ ನೋಡ್ ನಾ ಇನ್ ಮೇಲಿಂದ.
ಹಾಂ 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 ಹಾಂ
ಆಯ್ತಾಯ್ತು, ಒಟ್ಟ ತಲೆ ಕೆಡ್ಸೋಬೇಡ ನೀ.
ಆಯ್ತ್ ತಗೋ.
ನೋಡಪ್ಪ ಕಾಲೇಜ.
ಯಾ ಮೌಲ ಅಂಕಲ್ ಹೋಗ್ಯಾನ, ಏನ್ ಮಾಡ್ತಾನ ನೋಡ್ತೀನಿ ತಡಿ.
ಈ ಮಗ ಅಪ್ಪ ನನ್ನ ಮಗಳು ಹಂಗ ಹಿಂಗ ಅಂತೇಳಿ ಭಾಳ ಬಿಲ್ಡಪ್ ತೋತಿದ. ತಡಿ, ಆ ಮಗನಿಗೆ ಫೋನ್ ಹಚ್ತೀನಿ. ಹಲೋ, ಎಲ್ಲಿದೆ ಅಪ್ಪಣ? ಕೆಲ್ಸಿನ ಮ್ಯಾಗ? ಅಲ್ಲೋ, ನನಗೆ ತಿಂಗಳಿಗೊಮ್ಮೆ ಕೆಲ್ಸಕ್ಕೆ ಕಳಿಸಿ, ನೀ ದಿನ ಕೆಲ್ಸಿಗೆ ಹೊಂಟಿದಿ. ಹಾಂ, ಎಲ್ಲಿ ಎಕರೆಲಕ್ಕ ಸುಡ್ಗಾಡ್ದಾಗ ಒಂದು ಕೆಲಸ ಮಾಡು, ಒಂದು ಎರಡು ಮೂರು ಹುಡುಗರು ತೊಗೊಂಡು ಅರ್ಜೆಂಟ್ ಬಂದುಬಿಡು ನೀ. ಹ್ಞೂ, ಅದೇ ನಾವು ವಾಕಿಂಗ್ ಮಾಡಲ್ಲ, ಆ ಜಾಗಿಗೆ ಬಾ. ಏನಾಗ್ಯದ ಬರೋಣ ಗೊತ್ತಾಗ್ತದ, ಬಾ ನೀ. ಏನು ಟೆನ್ಷನ್ ತೊಗೊಬೇಡ, ಓ ತೊಗೊಂಡು ಬಂದುಬಿಡು ನೀ ಹುಡುಗರಿಗೆ. ನಾ ಇದ್ದಲ್ಲ. ಹಾಂ ಹಾಂ ಬರೋಣ ಹೇಳ್ತ ಬಾ. ಹಾಂ, ಇಡು.
ಪುಷ್ಪ, ಮೌಲ ಅಂಕಲ್ ನಿಮ್ಮಪ್ಪ ಫೋನ್ ಹಚ್ಚಿ ಹೇಳ್ದಂಕ ಅಂತಾನ, ನಾ ಇಲ್ಲಿ ಹೋಗ್ತೀನಿ.
ಏ ನಿಂದ್ರೋ, ನಮ್ಮ ಅಪ್ಪನ ಮಿಸಿಗ್ ಮೆಟ್ ಕಟ್ಟು ಹೊಡಿತೀನಿ ಅಂದಲ್ಲೋ, ನಿಂದ್ರೋ ಸಚಿ, ನಾನು ಬರ್ತೀನಿ ತಡಿಯೋ.
ಏ ನನಗ್ ಹೊಡಿತಾನ ಇಲ್ಲಿ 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 ನಿತ್ಯ ಅಂದ್ರ ನನಗ್ ಹೊಡಿತಾನ ನಿಮ್ಮಪ್ಪ.
ಅಯ್ಯೋ ನಮ್ಮ ಅಪ್ಪ ಬಡಿತಾನಂತ ಜಿಟ್ಟಿ ಕುರ್ಸಾಲೆ ಅಂದ್ಕೊಂಡ್ ಓಡ್ ಹೊಂಟಾನ ನಾನು ಬಿಟ್ಟು. ಥೂ, ಇವ್ನಿಂದ ನಾ ಹೋಗಿ ಕುಂತೀನಿ ನೋಡಿ. ಅವ್ವಾ ಕಾಲ್ ನೋವತ್ತು, ಇವ್ನ ಬೆನ್ನತ್ತಿ ಓಡೋ ಕಾಲ್ ನೋವು. ಅಂಕಲ್ ಇವ್ ನನ್ ತೇರಿ ಬುಕ್ಕ ಎಲ್ಲಿಟ್ನಿ? ಅಯ್ಯೋ
ಹಾ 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 ಥಿಯರಿ ಬುಕ್ ಹುಡ್ಕ್ಯಾಡ್ಲೈತಿದವ. ಇಟ್ಟತನ ಪ್ರಾಕ್ಟಿಕಲ್ ಮುಗ್ದಿಲ್ಲ
ಅಯ್ಯೋ ಅಂಕಲ್, ಇವತ್ ಪ್ರಾಕ್ಟಿಕಲ್ ಇಲ್ಲ ಇಲ್ಲ, ಬರೀ ತೇರಿನ.
ಅಲ್ಲವ? ಇಟ್ಟತನ ಪ್ರಾಕ್ಟಿಕಲ್ ಕ್ಲಾಸ್ ನಡ್ದಂಗ ನಡೆದಿತ್ತು.
ಇಲ್ಲ ಅಂಕಲ್, ಪ್ರಾಕ್ಟಿಕಲ್ ಮೊನ್ನೆ ಮುಗ್ದವು, ಇವತ್ ಬರೀ ತೇರಿ ನೋಡ.
ಹ್ಮ್ ಈಗ ಥಿಯರಿನೇ ಓದ್ಲಕತ್ತೀರಿ?
ಹ್ಞೂ ಅಂಕಲ್.
ಹ್ಮ್, ಪ್ರಾಕ್ಟಿಕಲ್ ನಾವು ಮಾಡ್ತಗೋರಿ ಅವ ಹಂಗ.
ಹ್ಞೂ ಅಂಕಲ್, ಬುಕ್ಕ ಇಲ್ಲೇ ಇಲ್ಲೇ ಇಟ್ಟಿದ್ನಿ.
ನೋಡ್ ನೋಡ್ ಹುಡುಕ್ ಹುಡುಕ್.
ಹಾ ಅಯ್ಯೋ ಅಂಕಲ್, ಎಲ್ಲೋ ಮರ್ತೇನೆ.
ಹ್ಮ್ ಹುಡುಕು. ಇರಲ್ಲಕ್ಕ, ನಿಮ್ಮ ಬಂದು ಹುಡುಕ್ ಕೊಡ್ತಾನ ಹೇಳಿನ ಅವನಿಗೆ ಫೋನ್ ಹಚ್ಚಿ ಬರ್ಲಾಕತ್ತಾನ.
ನಮ್ಮಪ್ಪ ಹೇಳಣ ಇವ, ಬಹುಶಃ ನಾವ್ ಇಬ್ರು ಕುಂತಾಗಲೇ ನೋಡಿದ್ ಹೇಳಿರ್ಬೇಕು. ನಮ್ಮಪ್ಪ ಬರ್ಲಿ, ಉಂಗ ಪಿಟ್ಟಿಂಗಿಟ್ಟು ಇವನ್ನ ಬಡಿಸ್ಬೇಕು.
ಓದವ, ಪ್ರಾಕ್ಟಿಕಲ್ ಓದ್ತವ. ಯಾಕಂದ್ರ ನಿಮ್ಮ ಅಪ್ಪ ನಾವು ಕೂಡಿ ಪ್ರಾಕ್ಟಿಕಲ್ ಓದೇ ಮುಂದೆ ಬಂದಿದ್ದೆವು.
ಅರ್ಜೆಂಟ್ ಬಾ ನಾವು ಎದಕ್ಕೆ ಬಾ ಅಂದ ಯಾರಿಕೂನು.
ಹ್ಮ್ ನೋಡು ಬರ್ರಿ ಏನಾಗೈತೆ.
ಹಾ ದಿನ ಇಲ್ಲೇ ಬರ್ತೇವ್ ನಾವು. ಇಟ್ಟು ಅರ್ಜೆಂಟ್ ಕರೆಯವಲ್ಲ ನಾವು, ಎದಕ್ಕೆ ಕರ್ದಾನ ಯಾರಿಕೂನು. ಹಾ ಮೂರ್ತಿನ ಭಯ ಭಾರಿ ತಂದಾರಲ್ಲ. ನಡ್ರಿ ಅಲ್ಲಿ. ಏ ಬರ್ರಿ ಬಿಡೋಲ್ದು ಬರ್ರಿ, ಹೋಯ್ದು ಬಿಡಿದ್ರು.
ಏ
ಏ ನನಗೆ ಹಿಡ್ಲತ್ತಿರಿ ಬಿಡಿದ್ರಿ. ಹ್ಞೂ ಅವ್ನು ಏನು ಡೇಂಜರ್ ತಂದಾರ ಓ ಮಾರ, ದಿನ ಇದ್ದಿದ್ಲಿದು ಇಲ್ಲಿ.
ಇವತ್ತೇ ಒಂದ್ ಹೊಸ ಇರ್ಬೇಕ್ರಿ ಅದು. ಮೆಳ್ಳಕತೈತ್ರಿ ಅದು.
ಏ ಹ್ಞೂ ಅವ್ನು ಏನು ಡೇಂಜರ್ ಅದು ಓ ಮಾರ ಇದು. ಏ ರಿಮೋಟ್ ಮ್ಯಾಗ ಅದು ಅಲ್ಲಿ ಅಲ್ಲೇ ತಿರುಗ್ತದ
ಹಾ ಹೌದೌದು.
ನೋಡಿ, ಅಲ್ಲೇ ಹೋಗಿ ನಿಂತು ನೋಡಿ ಮತ್ತೆ.
ಹಾ ಹೌದು, ಬರಬ್ಬರ್ರಿ. ನಡ್ ನಡ್ರಿ, ನಾ ಹೋಗೋ ನಡ್ರಿ.
ಹಾಂ
ಬಾರೋ ಮಾಂತ್ರಿಕ ಬಚ್ಚೆ, ನೋಡ್ ನಿನ್ನ ಮಗಳ ಕಾಲೇಜ.
ಯಪ್ಪ ನೀ ಯಾಕೆ ಇಲ್ಲಿ ಬಂದಿ?
ಇಲ್ಲಿ ಯಾವ ಇವ ಬಾ ಕೇಳಿ ಫೋನ್ ಹಚ್ಚ ನೀವ.
ಮೌಲಾ ಅಂಕಲ್ ಕಳ್ಸ್ಯಾನ ನಿನ್ನ?
ಹಾ ಯಾರು ಹುಡುಗರು ಕರ್ಕೊಂಬಂದ ಕೆಲಸದ ಮ್ಯಾಗ ಹಂಗೆ ಇವ್ನಿಗೊಬ್ನಿ ಇವ್ನಿಗೊಬ್ನಿಗೆ ಜೊಕ್ಕೊಂಡ್ ಬಂದಿನಿ. ಏ ಎದಕ್ಕ?
ಕಾಲೇಜ ನಿನ್ನ ಮಗಳ ಕಾಲೇಜ್ ಬೋಲತಿ ಕ್ಯಾ ಬೋಲ್ತೆ ಬಾ ಇಸ್ಕಿ ಮಾँ के लिए जाको
ಏ ದಿನ ಕಾಲೇಜ್ ಜಾತೆ ರೇ.
जाते यहाँ दूसरे हुಡುಗೋ को लेकर बैठे.
ಹಾ ಹೌದವ?
ಇಲ್ಲಪ್ಪ, ಒಂದು ತೇರಿ ಕ್ಲಾಸ್ ಓದ್ಕೊಳ್ಳೋದಿತ್ತು, ಅದಕ್ಕೆ ಇಲ್ಲಿ ಬಂದ್ ಕುಂತ ಓದ್ಕೊಳಕತ್ತೀನಿ.
ಏ ಮಳ್ಳ ನನ್ನ ಮಗನ, ನನ್ನ ಮಗಳು ಇಲ್ಲಿ ಗಾರ್ಡನ್ ಓದ್ಕೊಲಕ್ ಬರ್ತಾಳ.
ए मुझे से कॉलेज देते रे तू ये मनसे की क्या है क्या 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 है तू?
ಅಪ್ಪ ಬಾಯಲ್ಲಿ ನಿನಗೆ ಹೇಳ್ತೀನಿ ಬಾಯಲ್ಲಿ, ಈ ಅಂಕಲ್ ಅದಾನಲ್ಲ, ಈ ಒಂದ್ ಅಂಟಿ ಹಿಂದ್ ಬಿದ್ದಾನ ಅಂಕಲ್, ಅದಕ್ಕ ಬರಾಕತ್ತಾನ.
ಹ್ಮ್ ಹ್ಮ್
ಸುಳ್ಳು ಸುಳ್ಳು ನನ್ ಮ್ಯಾಲ ಚಾಡ ಹೇಳಾಕತ್ತಾನ ನೋಡ್ ನಿನಗ.
ಹಿಂಗ ಮಾಡ್ಲತ್ತಾನ ಅವ ಮಗ?
ಅದನ್ನ ನಾ ನೋಡಿನ ಮಂದಿ ಮುಂದ್ ಹೇಳ್ತೀನಂತ ನಿನ್ ಮುಂದ್ ಹಿಂಗ್ ಹೇಳಾಕತ್ತಾನವ.
ಹಾ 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 ಮ
ನಂದೇನು ತಪ್ಪಿಲ್ಲ ಅಂಕ ಹೇಳಿನವಂಗ, ಆದ್ರೂ ಕೇಳವಲ್ಲ ನೋಡು.
ಹಾ
ನೀನ್ ಕರೆಸ್ತೀನಂತೆ ಸುಳ್ಳು ಸುಳ್ಳು ಏನೋ ಹೇಳಾಕತ್ತಾನ.
ಅಂದ್ರ ನೀ ಬಂದು ಅಲ್ಲಿ ಪಿಟಿಂಗ್ ಇಡ್ತಿ ಅಂತ ಹೇಳಿ ನಿನ್ನ ಮ್ಯಾಗ ಯಾಕೋ ಮಗನ ಹೆಂಗ ನಡಿಸಿದಿ?
ಹ್ಞೂ
ಏ ಮೈ ಕ್ಯಾ ನೈ ಬೋಲೆ ಅವಸೆ ಹೇಳಿಲ್ಲ, ಏನು ಹೇಳಿಲ್ಲ.
ಆ
ಬಡಿಯಪ್ಪ ಅವನ
ಇಲ್ಲ,
ಏ
ಅಂಕಲ್, ಬಡಿ
ನನ್ನ ಮಗಳ ಹಿಂದೆ ಯಾಕೆ ಬೆನ್ನ ಹತ್ತಿದ ಮಗನ ನೀ?
ಬಡಿಯ ಅಪ್ಪ,
ಆ
ಮೈ ತೂ ಗಾರ್ಡನ್ ಕೋ ರೋಜ
ಬಡಿಯಪ್ಪ.
ಏ ಏ
ಏ ನಾ ಮೈ ತೂ ಆತೆ ತರೆ ರೋಜ ಕ್ಯಾ ಬಾತಾ ಕರ್ತೆ ತೂ.
ಏ ರೋಜಾ ರೋಜ ಮಾಡ್ಯಾವನ.
ಹಾ
ನನ್ನ ಮಗಳ ಕಾಲೇಜ್ ಬಂದಾಳ, ಆಕಿನಿಂದ ಯಾಕೆ ಬಂದೆಪ್ಪ ಮಗನ ನೀ?
ಹ್ಞೂ ಬಂದವ. ಏ ದಿನ ಬರಲ್ಲ ನಾವು ಗಾರ್ಡನ್ಕ, ಮತ್ ವಾಕಿಂಗ್ ಬರ್ತೇವೆ.
ಮತ್ತ ಆಕಿನ ಬಲ್ಲಿ ಯಾಕೆ ಕೂತಿದಿ ನೀನು? ಏನ್ರ ಅಂದ ನೀನು?
ಹ್ಞೂ ಯಪ್ಪ, ಆ ಅಂಟಿದ್ ಹೇಳಿನಲ್ ನಿನಗ,
ಏ ಅವ್ವ ಏ
ಹ್ಮ್
ಈಗ ಹೇಳ್ತೀನಂತ ಅಷ್ಟ ಅಂಜಿಕೆ.
ಆ ಆ
ಬಡಿಯಪ್ಪ ಬಡಿಯಪ್ಪ ಬಿಡು
ಏ ಹೇಳತ್ತನ ದಮ್ಮು
ಎದ್ ನಿಂದ್ರಿ, ಎದ್ ನಿಂದ್ರಿ, ಎದ್ ನಿಂದ್ರಿ
ಬಿಡಿ
ನಿಂದ್ರ
ನಿಂದ್ರಿ. ಆ
ದಮ್ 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 ದಮ್. ಈಗ ನೀವೊಂದು ಹುಡುಗನ್ ಜೋಡಿ ಕೂತಿತ್ತಿಲ್ಲ
ಅಂಕಲ, ಸುಳ್ಳು ಯಾಕೆ ಹೇಳ್ತೀರಿ ಅಂಕಲ? ನಾ ಓದ್ಕೊಂತ ಕುಂತೀನಿ.
ಮತ್ತು ಮತ್ ಬಿಡು ಬಿಡು.
ಬಡಿ ಬಡಿ ಅಂಕಲ್, ಬಡಿ, ಇನ್ನೂ ಬಡಿ.
ಅಪ್ಪೆ ತೂತೆ
ನನ್ನ ಬಗ್ಗೆ ಚಾಡ ಹೇಳಿದೆ ನಮ್ಮ ಅಪ್ಪಗ್ ಹಿಂಗ ಆಗ್ಬೇಕ್ ನೀನ್.
ಅಲ್ಲೇ ಹೌಂತ ಹೌಂತ ಕುಡಿಯವ, ನೀವೊಂದ್ ಎರಡು ಕೊಡು
ಬಡಿ ನೀನ್, ಬಡಿ.
ನನ್ನ ಬಾಟ್ ಪೂಚ್ ಬೇ, ನನ್ನ
ಮಗನ. ನಿನ್ನ ಬಾ,
ನನ್ ಬಗ್ಗೆ ಚಾಡ ಹೇಳ್ತಾನ, ಚಾಡ
ಬಾಟ್ ಪೂಚ್
ಹೇಳ ಮೊದಲು ಹೇಳಿಲ್ಲ ಹೇಳ ನಿನಗ ಏನು ನನ್ನ ಮಗಳ ಬಗ್ಗೆ ಮೊನ್ನೆನೂ ಹೇಳಿದೆ ಮೊಮ್ಮಗನ, ಈಗ ಮತ್ತ ನನ್ನ ಮಗಳ ಬಳಿ ಬಂದು ಕೂತು ನಾಟಕ ಮಾಡ್ತಿ ನಾಟಕ ಮಾಡ್ಲತ್ತೀವಿ.
ಬಡಿಲಿ.
ಹಾ
ಮಾನವ ಏ ಬೋಲೆ ಪೂಚ್ ಬೇ.
ಅಲ್ಲೇನು ಬೋಲ್ತಿ? ಹಾ ಅಲ್ಲೇನು ಬೋಲ್ತಿ? ಇನ್ನೇಮೆ ನನ್ನ ಮಗಳ ಸನಿ ಕಾಣಿಸ್ಲಿ, ನಿನ್ನ ಬಿಡಬಾರ ಜಾಗಕ್ಕೆ ಇಡುವಿನೇ ಬಿಡ್ತೀನಿ. ನಡೀರಿ ಇದು ನಡಿ, ಮತ್ತೆ ನೋಡ್ತೀನಿ ನಡಿ. ಏ ಎಳ್ಕೊಂಡ್ ಹೋರಿವ್ನಿ, ಎಳ್ಕೊಂಡ್ ಹೋರಿವ್ನಿ.
ಜಾಣ ಮಗನೇ.
ಕರೆಕ್ಟ್ ಆತು ನೋಡು ಅಂಕಲ್.
ಬಾರಿವ ಕಾಲೇಜ್ ಬಿಟ್ಟು ನೀನು ನಾವು ನಾವು ನೀನು ಓಡಾಡ್ರಂಗ ತಿರ್ಲಕ್ ಹೋಗ್ಬೇಡ.
ನಡಿಯಪ್ಪ. ಇಲ್ಲಪ್ಪ ಇಲ್ಲ, ಓದ್ಕೋದಿ.
ಆ ತೋ ನಿನ್ನ ಬ್ಯಾಗ.
ಹ್ಮ್ ಬಾಯಪ್ಪ, ಹೋಗುಂಬ.
ಏನು ಹಾಪ್ಸುಳಿ ಮಗನಪ್ಪ ಅಪ್ಪ.
ಹ್ಮ್
ಅಲ್ಲ, ನಾನು ಎಂದೂ ಜಗಳ ತೆಗೆಯವಲ್ಲ, ಎಂದೂ ಹೊಡೆಯವಲ್ಲ. ಈ ನಮ್ಮನ್ನು ಕುದಿಸೋಲ್ಲ ಅಂದ್ರೆ ಮಗಳ ಮಗಳು ಬಿಟ್ಟಿಗಿಟ್ಟಳ ಅವನಿಗೆ ಬರೋಬರಿ. ಎಷ್ಟು ವಿಶ್ವಾಸ ಇಡ್ತಿ ಇಡು ಮಗನ, ನಿನಗಕ್ಕಿ ಬೂಚ್ ಬಡ್ದು ಹೋಗ್ಲಿಲ್ಲ ಅವಾಗ ಕೇಳಗತ್ತಿ. ನನ್ನ ದೋಸ್ತಿ ಮುರ್ಕೊಂಡಲ್ಲ ಮಗನ. ಅವನವನ ಪುಣ್ಯ ಮಾಡೋರ್ ಖಾಲಿ ಇಲ್ಲ. ಏ ಬಿಡ್ರ, ಹೋಗ್ತೀನಿ ಬಿಡ್ರ.
ಬಾಯಪ್ಪ, ಹೋಗುಂಬ.
ಹ್ಞೂ ಹ್ಞೂ
ನಿನ್ನಂತ ಅಪ್ಪ ಇಲ್ಲ,
ನಿನ್ನಂತ ಮಗಳು ಇಲ್ಲ.
ನೀನೆ ನಾನು ಎಲ್ಲ.
ಇವ ಇದು ಏನ್ ನಿಂದ್ರಿಸ್ಯಾರ ಇಲ್ಲಿ?
ಏ
ನನಗ ಆಗಳ ಹಿಡ್ದದ ಹೊಟ್ಟೆ ಬಿಡೋಲಾಗ್ಯದ.
ಯಪ್ಪ, ಹೊಸಾದ ಗೊಂಬೆ ಐತಿ ಯಪ್ಪ ಇದು.
ಬಾಂಬೆ ಅದ ನೋಡಿ, ಕೈ ಕೂಡ ಹೆಂಗ ಮಾಡ್ತದ.
ಯಪ್ಪ, ನನ್ನ ಹತ್ರಕ್ ಬರಕತ್ತಿ.
ನೀನು ಕುಡಿಯ
ನಾವ್ ಅಲ್ಲೇ ಅಪ್ಪ.
ಕುಡುವಾರಿ ಕುಡು ನೋಡೋಣ.
ಯಪ್ಪ ಹಿಡ್ಕೊಂತಂದ್ರ
ಏ ನೋಡ್, ನಾ ಕೊಟ್ಟಿಲ್ಲೇನು ಕುಡು, ಅದು ಭಾಳ ಶಾಣೆ ಅದ ಯಾವ.
ಯಪ್ಪ ಯಪ್ಪ
No, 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 no.
ಯಪ್ಪ ಹಿಡ್ಕೊಂಡು ಹೋತು.
ಹಾ ಬಿಡ್ ಬಿಡ್ತದ ಹೇಳೋದು ನೋಡು, ಭಾಳ ಶಾಣೆ ಅದ.
ಅಯ್ಯ ಗೊಂಬೆ ಚಂದ ಐತಿ, ಬರ್ತೀನಿ.
ಬಾ ಚಂದ ಅದ ಬಾಂಬಿ ಜೋಡಿ ಹೋದಿ ಬಾ ಕಡೆ.